ಈಗಾಗಲೇ ತಮಗೆಲ್ಲ ಗೊತ್ತಿರೋ ಹಾಗೆ
ಹಿಂದೆ ಯಾರು ಮಾತಾಡ್ಬೇಡಿ ಒಂದು ನಿಮಿಷ.
ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಯವರು ಎಪ್ಪತ್ತು ವರ್ಷದ ಎಪ್ಪತ್ತು ವರ್ಷಕ್ಕೆ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಆಯುಷ್ಮಾನ್ ಭಾರತ್ ಯೋಜನೆಯಡಿ ಆರೋಗ್ಯವನ್ನ ಆ, ಸೌಲಭ್ಯವನ್ನ ಕಲ್ಪಿಸಿಕೊಡಬೇಕು ಅನ್ನುವ ಹಿನ್ನೆಲೆಯಲ್ಲಿ ಇವತ್ತು ನಾವು ನಮ್ಮ ರಾಮನಗರದ ನಮ್ಮ ಕಚೇರಿಯಲ್ಲಿ ಐದು ಜನ ಹಿರಿಯ ನಾಗರಿಕರಿಗೆ, ಎಪ್ಪತ್ತು ವರ್ಷ ದಾಟಿರತಕ್ಕಂಥ ಐದು ಜನ ಹಿರಿಯ ನಾಗರಿಕರಿಗೆ ಇವತ್ತು ಆಯುಷ್ಮಾನ್ ಕಾರ್ಡ್ ಅನ್ನ ನಾವು ಕೊಟ್ಟಿದ್ದೇವೆ. ಇದು ಒಂದು ಸಂತೋಷದ ವಿಚಾರ. ಯಾಕೆಂದ್ರೆ ಆ, ನಮ್ಮ ಕಚೇರಿಯಲ್ಲೇ ಕೂಡ ಆಯುಷ್ಮಾನ್ ಕಾರ್ಡ್ ಅನ್ನ ಹಿರಿಯ ನಾಗರಿಕರಿಗೆ ಮಾಡಿಕೊಡ್ಲಾಗುತ್ತೆ. ಇದಕ್ಕೆ ಬೇಕಾಗಿರೋದು ಆಧಾರ್ ಕಾರ್ಡ್ ಒಂದು ಬೇಕು ಮತ್ತು ಅವರ ಭಾವಚಿತ್ರ ಒಂದು ಬೇಕಾಗುತ್ತೆ. ಎಲ್ಲ phone phone number, Aadhaar card ಅಲ್ಲಿ ಇರ್ತಕ್ಕಂಥ ಫೋನ್ ನಂಬರ್. ಇವತ್ತು ವೆಂಕಟೇಶಯ್ಯನವರು ಮತ್ತು ಶಿವರಾಮಯ್ಯನವರು, ನಾಗರಾಜು ಅವರು, ವಿಶಾಲಾಕ್ಷಿ ಅವರು, ಇವರೆಲ್ಲರಿಗೂ ಕೂಡ ಇವತ್ತು ಕೊಟ್ಟಿದ್ದೇವೆ. ಇದರ ಪ್ರಯೋಜನವನ್ನ ನಮ್ಮ ನಾಗರಿಕರು ಪಡೆದುಕೊಳ್ಬಹುದು. ಇದು ಪಕ್ಷಾತೀತವಾಗಿ ಇದು ಕೊಡಲಾಗುತ್ತೆ. ಸೊ ಇದು ಇದೇ ನಮ್ಮ ಪಕ್ಷದವರೇ ಬರಬೇಕು ಅಂತ ಏನಿಲ್ಲ, ಎಲ್ಲರೂ ಕೂಡ ಬಂದು ಆ, ಈ ಕಾರ್ಡ್ ಅನ್ನ ತೆಗೆದುಕೊಳ್ಳಿ.